ಹಲೋ, ಹಾಯ್, ನಮಸ್ಕಾರ ಬಂಧುಗಳೇ, ನಿಮ್ಮ A one T V News Karnataka ಕ್ಕೆ ಸ್ವಾಗತ ಸುಸ್ವಾಗತ. ಜಮಖಂಡಿಯ ಶ್ರೀ ಸಾಯಿ ಸಂಕಲ್ಪ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಮಧುರಖಂಡಿ ಇವರು ದಿನಾಂಕ ಆರು ಮತ್ತು ಏಳು ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಎರಡು ದಿನಗಳ ಕಾಲ ಹದಿಮೂರನೆಯ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಶಾ- ಸಾನ್ನಿಧ್ಯವನ್ನು ಶ್ರೀ ಸಿದ್ಧಮುತ್ಯ ಸಿದ್ಧಕ್ಷೇತ್ರ ಜಮಖಂಡಿ ಇವರು ಜ್ಯೋತಿಯನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಹಾಗೂ ಅಧ್ಯಕ್ಷತೆಯನ್ನು ಶ್ರೀ R K Nidoni sir, President of Shri Sai Sankalp Educational Trust Jamkhandi ಮತ್ತು ಉದ್ಘಾಟನೆಯನ್ನು ಶ್ರೀ M M Mudalgi sir, Secretary of Shri Sai Sankalp Educational Trust Jamkhandi ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಆನಂದ್ ಸಿದ್ದು ನ್ಯಾಮಗೌಡ, ಮಾಜಿ ಶಾಸಕರು ಜಮಖಂಡಿ ಇವರು ಹಾಗೂ Engineer A R Shinde, Director, Urban Bank Jamkhandi ಇವರು ಉಪಸ್ಥಿತರಿದ್ದರು. ಶಾಲೆಯ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಶ್ರೀ ಎಂ ಎಂ ಮೂಡಲಗಿ ಗುರುಗಳು ನೀಡಿದರು. ಡೊಳ್ಳು ವಾದ್ಯಗಳ ಮೂಲಕ ಗಣ್ಯಮಾನ್ಯರನ್ನು ಸ್ವಾಗತಿಸಿದರು ಹಾಗೂ ಶಾಲೆಯ ಉನ್ನತಿಗಾಗಿ ದುಡಿದಂತಹ ಗುರುಗಳ ಬಗ್ಗೆ ಶ್ರೀ ಆನಂದ್ ನ್ಯಾಮಗೌಡ್ ಸರ್ ವಿವರಣೆಯನ್ನು ನೀಡಿ ತಮ್ಮ ಭಾಷಣವನ್ನು ಮಾಡಿದರು. ಶಾಲೆಯ ಆವರಣದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಶಾಲಾ ಮಕ್ಕಳು, ಪಾಲಕರು, ಎಲ್ಲ ಶಿಕ್ಷಕರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
Thank you. Another milestone in the year twenty twenty-five, this mighty tree was blessed with a new and tender sapling, Sri Sai Sankalpa International School. The school is affiliated to the Central Board of Secondary Education with Affiliation number eight three one five two three and is approved for the secondary school examination. The school was inspected by Jerry Brinda Solomon, Principal of Army Public School, J C Nagar, Bangalore, and Anita Vinod Kumar, Principal of National Hillview Public School, Bangalore. We got affiliation for C B S E on fifteenth February two thousand twenty-five. We have started first journey at Talents Day. On twenty-first June two thousand twenty-five, International Yoga Day celebrated to promote
ಮಯೂರಿಗಳ ವಾಸಸ್ಥಾನ ಮಧುರಖಂಡಿ ಅಂತಾನೆ ಪ್ರಸಿದ್ಧವಾಗಿರೋದು. ಮಯೂರಿ ಅಂತಂದ್ರೆ ನವಿಲು. ನವಿಲು ಎಲ್ಲಿ ವಾಸ ಮಾಡ್ತದೆ ಅಂದ್ರೆ ಅಲ್ಲಿ ಸರಸ್ವತಿ ಇರ್ತಾಳೆ ಅನ್ನುವಂಥ ಒಂದು ಮನೋಭಾವದಿಂದ ಈ ಸ್ಥಳವನ್ನ ಆಯ್ಕೆ ಮಾಡಿಕೊಂಡು ಸಿದ್ದೇಶ್ವರ ಶ್ರೀಗಳ ಮತ್ತು ಶಿರಡಿ ಸಾಯಿಯವರ ಆಶೀರ್ವಾದದೊಂದಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಶಿಕ್ಷಣ ಸಂಸ್ಥೆಯನ್ನು ಆರಂಭ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಕೇವಲ ನೂರ ಹದಿನಾಲ್ಕು ಮಕ್ಕಳು, ಒಂಬತ್ತು ಶಿಕ್ಷಣ ಜನ ಶಿಕ್ಷಕ ಸಿಬ್ಬಂದಿಗಳನ್ನು ಒಳಗೊಂಡು ನಾವು ಆರಂಭ ಮಾಡಿದ್ದೇವೆ. ಆರಂಭದಲ್ಲಿ ನಂಬಿಕೆ ಭರವಸೆಗಳು ಕಡಿಮೆ ಇತ್ತು. ತದನಂತರದಲ್ಲಿ ನಮ್ಮ ವಿದ್ಯಾರ್ಥಿಗಳ ಪ್ರತಿಭೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಬಂದಾಗ ಖುಷಿ ಆಗ್ತಾ ಹೋಯ್ತು. ಇವತ್ತು ನಾವು ಹದಿನಾಲ್ಕುನೂರ ಎಪ್ಪತ್ತೇಳು ವಿದ್ಯಾರ್ಥಿಗಳನ್ನ ಹೊಂದಿ ನಾವು ಮುನ್ನುಗ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಮದರ್ಕಂಡಿ, ಜಮಖಂಡಿ, ಹುನ್ನೂರು ಸುತ್ತಮುತ್ತಲಿನ ಎಲ್ಲ ಪಾಲಕರ ಸಹಕಾರ ಮತ್ತು ಒಂದು ಸಮನ್ವಯತೆ ನಮ್ಮ ಜೊತೆ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಭರವಸೆಯನ್ನ ನಾವು ಯಾವುದೇ ಕಾರಣಕ್ಕ ಚ್ಯುತಿ ಬರದಂತೆ ನೋಡಿಕೊಳ್ಳುವಂತ ಜವಾಬ್ದಾರಿ ನಮ್ಮ ಸಾಯಿ ಪರಿವಾರದ ಮೇಲಿದೆ ಅಂತ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಎರಡ್ ಸಾವಿರದ ಇಪ್ಪತ್ತೈದು ಸಾಯಿ ಸಂಕಲ್ಪ ಶಾಲೆಗೆ ಒಂದು ವಿಶೇಷವಾದಂತಹ ವರ್ಷವಾಗಿತ್ತು. ಆರಂಭದಲ್ಲಿ ಸುಮಾರು ಒಂದು ವರ್ಷದವರೆಗೆ ನಾವು ನಿರಂತರವಾಗಿ ಹೋರಾಟ ಮಾಡಿದಾಗಲೂ ಸಹ ಸಿ ಬಿ ಎಸ್ ಸಿಗೆ ಅಪ್ಲಿಕೇಶನ್ ಪಡ್ಕೊಳ್ಳೋದು ಕಷ್ಟಕರವಾಗಿತ್ತು. ತದಾದ ನಂತರದಲ್ಲಿ ದೈವೇಚ್ಛೆಯಂತೆ ಜನವರಿ ಮಂತಲ್ಲಿ ನಮಗೆ ಇನ್ಸ್ಪೆಕ್ಷನ್ ಮುಗೀತು. ಫೆಬ್ರವರಿ ಹದಿನೈದರ ವೇಳೆಗೆ C B S C application ಆಗಿ ಬಂದಾಗ ಆ ಸಂಭ್ರಮವನ್ನು ಹಂಚಿಕೊಳ್ಳುವಂತ ಒಂದು ಸ್ಥಿತಿ ಯಾವ ರೀತಿಯಾಗಿತ್ತು ಅಂದ್ರೆ ಅದಕ್ಕೆ ನೆಲೆ ನೆಲೆ ಮಿತಿನೇ ಇರಲಿಲ್ಲ. ತದನಂತರದಲ್ಲಿ ನಮ್ಮ ಶಿಕ್ಷಣಾಧಿಕಾರಿಗಳು ನಮ್ಮ ಶಾಲೆಯ ಮೇಲಿನ ಪ್ರೇಮಕ್ಕೂ ಅಥವಾ ಆ, ಅಧಿಕಾರಿಗಳ ಇಚ್ಛೆಯ ಮೇರೆಗೆ ನಮ್ಮ ಸಾಯಿ ಸಂಕಲ್ಪ ಶಾಲೆ ಮೊದಲ ಬಾರಿಗೆ S S L C centre ಆಯಿತು. S S L C centre ಜೊತೆಗೆ ವಿಚಿತ್ರ ಎನ್ನುವಂತೆ ನಮ್ಮ ಶಾಲೆ ಎರಡ್ ಸಾವಿರ ಇಪ್ಪತ್ತರಲ್ಲಿ ಆರ್ನೂರ ಇಪ್ಪತ್ನಾಲ್ಕಕ್ಕೆ ಆರ್ನೂರ ಇಪ್ಪತ್ತೈದಕ್ಕೆ ಇಪ್ಪತ್ನಾಲ್ಕು ಅಂಕಗಳನ್ನು ಗಳಿಸಿ ರೇಣುಕಾ ಬಡಚಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ನಲ್ಲಿ ಇದ್ರೂ ಸಹ ಅದು ಕೋವಿಡ್ನ ಕಾರಣದಿಂದಾಗಿ ರ್ಯಾಂಕ್ಗಳ ಅನೌನ್ಸ್ಮೆಂಟ್ ಆಗಲೇ ಇಲ್ಲ. ಆದರೆ ಕೊನೆಯ ವರ್ಷ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಸಿಂಚನಾ ಪರುತಿ ರಾಜ್ಯಕ್ಕೆ ಎರಡನೇ ರ್ಯಾಂಕು, ಜಿಲ್ಲೆಗೆ ಮೊದಲನೇ ರ್ಯಾಂಕ್ ಅನ್ನು ಪಡೆದುಕೊಳ್ಳುವುದರ ಮುಖಾಂತರ ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾಳೆ. ಆದರೆ ಏನು ತಂದೆ ತಾಯಿಗಳು ಭರವಸೆ ನೀಟ್ಟಿದ್ದರೋ ಅದನ್ನು ಹುಸಿ ಮಾಡುವಂತ ಕೆಲಸ ನಾವು ಮಾಡಿದ್ವಿ. ಇದ್ರ ಜೊತೆಗೆ ಸುಮಾರು ಅರವತ್ತು ವಿದ್ಯಾರ್ಥಿಗಳು ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆಯುವುದರ ಮುಖಾಂತರ ನಾವು ಎಲ್ಲಕ್ಕೂ ಸಿದ್ಧರನ್ನೋದನ್ನು ತೋರಿಸಿದ್ದೀವಿ. ನಮ್ಮ ಈ ಶಾಲೆ ಯಶಸ್ಸು ಅನ್ನೋದು ಕೇವಲ ಅಕಾಡೆಮಿಕ್ ಮಾತ್ರ ಸೀಮಿತವಾಗಿಲ್ಲ. ನಾವು ಕ್ರೀಡೆಗಳಲ್ಲೂ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಸಂಗಮ್ ಪೂಜಾರಿ ಅನ್ನುವಂಥ ವಿದ್ಯಾರ್ಥಿ ಸ್ವಿಮ್ಮಿಂಗ್ ನಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟವನ್ನು ಎರಡನ್ನು ಪ್ರತಿನಿಧಿಸಿ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಜೊತೆಗೆ ಕರಾಟೆಯಲ್ಲಿ ಅಂತಾರಾಷ್ಟ್ರೀಯ ಪಟುಗಳು ಸುಮಾರು ಒಂಬತ್ತು ಜನ ವಿದ್ಯಾರ್ಥಿಗಳು ಆ, ರಾ- ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಸಾಧನೆಯನ್ನು ಮೆರೆದಿದ್ದಾರೆ. ಇದರ ಜೊತೆಗೆ ಪ್ರತಿಭಾ ಕಾರಂಜಿಯಲ್ಲಿ ಸಹ ನಮ್ಮ ವಿದ್ಯಾರ್ಥಿಗಳು ಡಿಸ್ಟ್ರಿಕ್ಟ್ ಲೆವೆಲ್ ಆಯ್ಕೆಯಾಗಿ ಪ್ರಶಂಸೆಗೆ ಭಾಜನರಾಗಿದ್ದಾರೆ. ಈ ಎಲ್ಲ ಒಂದು ಕ್ರೆಡಿಟ್ ಏನಿದೆ, ಸಮರ್ಪಣಾ ಭಾವ ಹೊಂದಿರುವಂತ ನನ್ನ ಎಲ್ಲ ಶಿಕ್ಷಕರಿಗೆ ಸಲ್ಲುತ್ತದೆ ಅಂತ ನನ್ನ ಭಾವನೆ. ನಾನು ಇವತ್ತು ಸಂದರ್ಭದಲ್ಲಿ ಒಂದು ಅಂಶವನ್ನ ತಮ್ಮೆಲ್ಲರ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾವಾಗ ನನಗೆ ಸಂಕಷ್ಟಗಳು ಬಂದು ಒದಗಿದಾವೋ, ನಾವು ಅನ್ಕೋತೀವಿ ಮಕ್ಕಳಿಗೆ ಕ್ಲಾಸಲ್ಲಿ ಮಕ್ಕಳು ಏನಾದರೂ ಡಿಸ್ಟರ್ಬ್ ಆಗಿದ್ರು ಅಥವಾ ಅವ್ರಿಗೆ ಏನಾದರೂ ತೊಂದರೆ ಆದಾಗ ಶಿಕ್ಷಕರು ಹಿಂದೆ ನಿಂತ್ಕೊಂಡು ನಾವು ಹೇಳ್ತೀವಿ ಅವ್ರಿಗೆ, ನೀವು ಇರ್ ಪ್ರಯತ್ನ ಪಡ್ರಿ, ನಾವು ನಿಮ್ಮ ಹಿಂದೆ ಇದ್ದೇವೆ, ನಿಮಗೊಂದು ಶಕ್ತಿ ನಾವು ಕೊಡ್ತೀವಿ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಿಮ್ಮ ಯಶಸ್ಸನ್ನ ನಿಮ್ಮ ತಂದೆ ತಾಯಿಗಳು ಬಯಸ್ತಾ ಇದ್ದಾರೆ, ಅದನ್ನ ಈಡೇರಿಸ್ಕೊಳ್ರಿ ಅಂತ. ಅದೇ ರೀತಿ ನನ್ನ ಜೀವನದಲ್ಲಿ ಬಂದಂತ ಅನೇಕ ಕಷ್ಟ ಸಂಕಷ್ಟಗಳಿಗೆ ಧೈರ್ಯವಾಗಿ ನಿಂತು, ನಾವು ನಿಮ್ಮೊಂದಿಗಿದ್ದೇವೆ, ನೀವು ಸತ್ಯವಾಗಿ ಇಲ್ಲಿ ಹೋಗ್ತಾ ಇದ್ರೆ ನಾವು ನಿಮ್ಮೊಂದಿಗಿದ್ದೇವೆ ಅಂತ ನನಗ ದಾರಿಯನ್ನು ಕೊಟ್ಟವರು ಆನಂದ್ ಸರ್ ಅವರು.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿವಸ ಸಾಯಿ ಸಂಕಲ್ಪ ಸಮೂಹ ಶಿಕ್ಷಣ ಸಂಸ್ಥೆಯ ಹದಿಮೂರನೆಯ ವಾರ್ಷಿಕ ಸ್ನೇಹ ಸಮ್ಮೇಳನದ ಸಾಯಿ ವೈಭವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಸಿದ್ಧಮುತ್ಯ ಸಿದ್ಧಕ್ಷೇತ್ರ ಜಮಖಂಡಿ ಇವರ ಪವಿತ್ರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ಎಲ್ಲ ಪಾಲಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಮಿತ್ರರೇ, ತಮಗೆಲ್ಲರಿಗೂ ನಾನು ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಬಹಳ ಸಂತೋಷ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಈ ಸಂಕಲ್ಪ ಶಾಲೆ ಇವತ್ತು ಹದಿಮೂರನೇ ವರ್ಷದ ಒಂದು ವಾರ್ಷಿಕ ಸಮ್ಮೇಳನವನ್ನು ಆಯೋಜನೆ ಮಾಡಿದೆ. ನಮ್ಮೆಲ್ಲರಿಗೂ ಇದೊಂದು ಹಬ್ಬ ಇದು. ಯಾಕಂತಂದ್ರೆ ಇಲ್ಲಿ ನಾವು ಅತ್ಯಂತ ಖುಷಿಯಿಂದ ಮಕ್ಕಳ ಒಂದು ಪ್ರತಿಭೆಯನ್ನು ನೋಡ್ಲಿಕ್ಕೆ ನಾವು ಇಲ್ಲಿ ಸೇರಿದ್ದೀವಿ. ಸರ್ ಹೇಳ್ತಾ ಇದ್ರು, ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದ್ರು ಅವರು, ಈ ಶಾಲೆ ಪ್ರಾರಂಭ ಆದಾಗ ಒಂದು ನೂರು ಜನಸಂಖ್ಯೆ ಇರುವಂತ ವಿದ್ಯಾರ್ಥಿಗಳಿಂದ ಪ್ರಾರಂಭ ಆಗಿರ್ತಕ್ಕಂಥ ಶಾಲೆ ಹದಿಮೂರು ವರ್ಷದಲ್ಲಿ ಹದಿನೈದು ನೂರಷ್ಟು ಮಕ್ಕಳನ್ನ ಹೊಂದಿರತಕ್ಕಂಥ ಸಂಸ್ಥೆ ಇದು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗಿತ್ತಪ್ಪ ಅಂತಂದ್ರೆ ಅದು ನಿಮ್ಮ ಸಹಕಾರ ಕಾರಣ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಚಪ್ಪಾಳೆ ಕೊರತೆ ಬಹಳ ಐತಿ.
ಚಪ್ಪಾಳೆ ನೀವು ಹೊಡಿಲಿಲ್ಲ ಅಂದ್ರೆ ನಾ ಮಾತು ನಿಲ್ಸಂಗಿಲ್ಲ. ಇವತ್ತು ನಾನು ಹೇಳುವಂಥದ್ದೇನು ಅಂತಂದ್ರ, ನಾವು ಮಕ್ಕಳನ್ನ ಬರೇ ಮಾರ್ಕ್ಸ್ ತಗೊಳ್ಳೋ ಸಲುವಾಗಿ ಬೆಳೆಸಬಾರ್ದು. ಮಕ್ಕಳಿಗೆ ಏನು ಅವಶ್ಯಕತೆ ಐತಿ ಇವತ್ತಿನ ದಿನ, ಇವತ್ತಿನ ಯುಗದಲ್ಲಿ ಆ ಮಕ್ಕಳು ಯಾವ ತರ ಬೆಳಿಬೇಕು ಅನ್ನೋದು ನಾವು ಅರ್ಥ ಮಾಡಿಕೊಂಡು ಆ ರೀತಿ ಬೆಳೆಸುವಂತ ಕೆಲಸ ಮಾಡಬೇಕು. ಅವಾಗ ಮಾತ್ರ ನಾವು ಮಕ್ಕಳನ್ನ ಯಶಸ್ವಿಯಾಗಿ ಕಾಣ್ಲಿಕ್ಕೆ ಸಾಧ್ಯ ಐತಿ. ನಿಮಗ ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ. ಒಬ್ಬ ಸಣ್ಣ ಹುಡುಗ, ಬಹಳ ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗ ಸರ್. ಅವ ಯಾವ ಅಮೆರಿಕನೋ ಲಂಡನ್ದಲ್ಲಿ ಹುಟ್ಟಿರಂಗಿಲ್ಲ. ಸೌತ್ ಆಫ್ರಿಕಾದ್ದು ಒಂದು ಸಣ್ಣ ಹಳ್ಳಿ ಪ್ರೆರೋ ಪ್ರೆಟೋರಿಯಾ ಅನ್ನುವಂಥ ಸಿಟಿಯಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗ. ಅವ ಡಿಫ್ರೆಂಟ್ ಆಗಿರ್ತಾನ, ಅವನ ನೇಚರ್ ಡಿಫ್ರೆಂಟ್ ಹುಡುಗಂದ. ಎಲ್ಲ ಹುಡುಗರು ಆಟದ ಕಡೆ ಲಕ್ಷ್ಯ ಕೊಟ್ರೆ ಈ ಹುಡುಗನ ಆಟದ ಕಡೆ ಲಕ್ಷ್ಯ ಇರಂಗಿಲ್ಲ. ಇವ ಒಬ್ಬನೇ ಕುಂತ ಕೆಲವೊಂದಿಷ್ಟು ಚಿಂತನೆಗಳನ್ನು ಮಾಡ್ತಿರ್ತಾನೆ ಈ ಹುಡುಗ. At the age of thirteen, ಹದಿಮೂರು ವಯಸ್ಸಿನಲ್ಲಿ ಒಂದು ವಿಡಿಯೋ ಗೇಮ್ ಅನ್ನ ಡೆವಲಪ್ ಮಾಡ್ತಾನೆ. ಕಂಪ್ಯೂಟರ್ನಾಗ ಆಟ ಆಡುವಂತ ವಿಡಿಯೋ ಗೇಮ್ ಅನ್ನ ನಾವ್ ಯಾರೂ ಕೂಡ ಕಲ್ಪನೆ ಕಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವಿಡಿಯೋ ಗೇಮ್ ಡೆವಲಪ್ ಮಾಡ್ತಾನೆ. At the age of seventeen, ಹದಿನೇಳನೇ ವರ್ಷದಲ್ಲಿ ಆ ಹುಡುಗ ಒಂದು ಕಂಪನಿ ಸ್ಥಾಪನೆ ಮಾಡ್ತಾನ, ಒಂದು ಆ್ಯಪ್ ಅನ್ನ ಡೆವಲಪ್ ಮಾಡ್ತಾನ ಅವ. ಆ ಆ್ಯಪ್ ಹೆಸರು ಏನು ಅಂದ್ರೆ ಜಿಪ್ ಟು. ಅವತ್ತಿನ ಕಾಲದೊಳಗೆ ಈ ಜಿಪ್ ಟು ಕಂಪನಿ ಏನ್ ಮಾಡ್ತೈತಪ್ಪ ಅಂತಂದ್ರ, ಇವತ್ತು ಹೆಂಗ ನಾವು ನ್ಯೂಸ್ ಪೇಪರ್ ಓದ್ತೀವಿ, ಫಿಸಿಕಲ್ ನ್ಯೂಸ್ ಪೇಪರ್ ಓದ್ತೀವಿ, ಅದು ಫಿಸಿಕಲ್ ನ್ಯೂಸ್ ಪೇಪರ್ ಬೇಡ, ಮೊಬೈಲ್ ನಲ್ಲಿ ಜನರಿಗೆ ಶಾರ್ಟ್ ಆಗಿ ನ್ಯೂಸ್ ಅನ್ನು ಕಲ್ಪಿಸ್ಕೊಡುವಂತ ಒಂದು ಆ್ಯಪ್ ಅದು ಜಿಪ್ ಟು ಆ್ಯಪ್. ಆ ಜಿಪ್ ಟು ಆ್ಯಪ್ ಅನ್ನ ಹದಿನೇಳನೇ ವಯಸ್ಸಿಗೆ ಅವ್ನು ಡೆವಲಪ್ ಮಾಡಿ, ಅವನಿಗೆ ಬೇಸರ ಆಗ್ತೈತಿ, ಇದ್ರಾಗ ನಂದೇನ ಆಸಕ್ತಿ ಇಲ್ಲ, ಇದಕ್ಕಿಂತ ದೊಡ್ಡ ಮಾಡೋ ಶಕ್ತಿ ನನ್ನಲ್ಲಿ ಐತಿ ಅಂತ ಹೇಳಿ ಆ ಜಿಪ್ ಟು ಆ್ಯಪ್ ಅನ್ನ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಮಾರಾಟ ಮಾಡ್ತಾನ ಅವ. ಯಾವ ವಯಸ್ಸಲ್ಲಿ ಮಾಡ್ತಾನ್ರಿ? ಹದಿನೇಳನೇ ವಯಸ್ಸಲ್ಲಿ ಮಾಡ್ತಾನ ಅವ. ಮುಂದ ಇಷ್ಟಕ್ಕೆ ಅವನ ಕನಸು ನಿಲ್ಲಂಗಿಲ್ಲ. ಅವ ಹೇಳ್ತಾನ, ನಂದು ಸಾಧನೆ ಮಾಡುವಂತ ಕೆಪಾಸಿಟಿ ಬಹಳ ಐತಿ ಅಂತ ಹೇಳಿ ಇನ್ನೊಂದು ಕಂಪನಿ ಫಾರ್ಮೇಶನ್ ಮಾಡ್ತಾನ. ಅವತ್ತಿನ ಕಾಲೊಳಗ ಈ ಫೋನ್ ಪೇ ಅದು ಏನಿರ್ತಾವಲ್ಲ, ಆ ಸಿಸ್ಟಮ್ ಇರಂಗಿಲ್ರಿ, ಎಲ್ಲ ಕ್ಯಾಶ್ ಕೊಡೋ ಪದ್ಧತಿ ಇರ್ತದೆ. ಇವಾಗ ಪೇಪಲ್ ಅಂತ ಹೇಳಿ ಒಂದು ಹೊಸ ಕಂಪ್ನಿ ಫಾರ್ಮ್ ಮಾಡ್ತಾನ. ಕೋವಿಡ್ ಸಂದರ್ಭದೊಳಗ ಆ ಪೇಪಲ್ ಸಾಕಷ್ಟು ಪಾಪ್ಯುಲಾರಿಟಿ ಪಡ್ಕೊಳ್ತೈತಿ. ಅವತ್ತು ಬಹಳ ಜನ ಆ್ಯಪ್ ಅನ್ನ ಉಪಯೋಗಿಸಕ್ ಸ್ಟಾರ್ಟ್ ಮಾಡ್ತಾರ. ಆ ಪೇಪಲ್ ಕಂಪನಿ ಇದು ಇದು ಸಾಕಿನ್ನ, ಇದಕ್ಕಿಂತ ಹೆಚ್ಚು ನಮ್ಮ ಮುಂದೆ ಹೋಗ್ಬೇಕು ಅಂತ ಹೇಳಿ ಪೇಪಲ್ ಕಂಪನಿಯನ್ನ ಎಷ್ಟಕ್ಕೆ ಮಾರಾಟ ಮಾಡ್ತಾನಪ್ಪ ಅಂತಂದ್ರ ಹನ್ನೆರಡೂವರೆ ಸಾವಿರ ಕೋಟಿ ರೂಪಾಯಿ ಮಾರಾಟ ಮಾಡ್ತಾನ ಅವ. ಒಬ್ಬ ವಿದ್ಯಾರ್ಥಿ ಹನ್ನೆರಡೂವರೆ ಸಾವಿರ ಕೋಟಿ ರೂಪಾಯಿಗೆ ಅದು ಪೇಪಲ್ ಅನ್ನ ಮಾರ್ತಾನ.
ಅವನ ಕನಸು ಇಷ್ಟಕ್ಕೆ ನಿಲ್ಲಂಗಿಲ್ಲ. ಅವ ಹೇಳ್ತಾನ, ನನ್ನಲ್ಲಿ ಇನ್ನೂ ಸಾಮರ್ಥ್ಯ ಹೆಚ್ಚೈತಿ, ಇನ್ನೂ ನಾ ಸಾಧನೆ ಹೆಚ್ಚು ಮಾಡ್ಬೋದು ಅಂತ ಹೇಳಿ ಅವ ಕನಸು ಕಾಣ್ತಾನೆ. ಏನ್ ಕನಸು ಕಾಣ್ತಾನಪ್ಪ ಅಂತಂದ್ರ, ನಾನು ಈ ರೀಯೂಸಬಲ್ ರಾಕೆಟ್ ಯಾಕೆ ಮಾಡಬಾರ್ದು ಅಂತ ಹೇಳಿ ಕನಸು ಕಾಣ್ತಾನೆ. ಈ ರಾಕೆಟ್ಗಳನ್ನ ಲಾಂಚ್ ಮಾಡೋದು ಯಾರಪ್ಪ ಅಂತಂದ್ರ ಸರ್ಕಾರ ಮಾಡುವಂತ ಕೆಲಸಗಳು. ಯಾರೇ ಖಾಸಗಿ ಕಂಪ್ನಿಗಳು ರಾಕೆಟ್ ಲಾಂಚ್ ಮಾಡುವಂಥದ್ದು ನಾವೆಲ್ಲೂ ಕೂಡ ಕೇಳಿಲ್ಲ. ಇವ ಹ- ಬಂದಂತ ಹನ್ನೆರಡುವರೆ ಸಾವಿರ ಕೋಟಿ ರೂಪಾಯಿಯನ್ನು ಬಳಸ್ಕೊಂಡು ಇವ ಕನಸು ಹೆಂಗ್ ಕಾಣ್ತಾನ, ನನ್ನ ರಾಕೆಟ್ ಕೂಡ ಮಾರ್ಸಿಗೆ ಹೋಗ್ಬೇಕು, ನಾನು ಕೂಡ ಸ್ಪೇಸಿಗೆ ಹೋಗ್ಬೇಕು ಅಂತ ಹೇಳಿ ಆ ರಾಕೆಟ್ ಅನ್ನ ರಾಕೆಟ್ ಲಾಂಚ್ ಮಾಡುವಂತ ಕಂಪನಿ ಫಾರ್ಮೇಶನ್ ಮಾಡ್ತಾನ. ಅದ್ರ ಹೆಸರು ಸ್ಪೇಸ್ ಎಕ್ಸ್. ಅದನ್ನ ಫಾರ್ಮೇಶನ್ ಮಾಡಿದ ಮೇಲೆ ಮೂರು ಸಲ ರಾಕೆಟ್ ಲಾಂಚ್ ಮಾಡ್ತಾನ, ಮೂರು ಸಲ ಫೇಲ್ ಆಗ್ತೈತಿ. ಹೆಚ್ಚು ಕಡಿಮೆ ಬ್ಯಾಂಕ್ರಪ್ಟ್ ಆಗ್ತಾನವ. ಮತ್ತೆ ವಾಪಸ್ ರೋಡಿಗೆ ಬರ್ತಾನ, ಏನ್ ಗಳಿಸಿದ ಎಲ್ಲ ಕಳ್ಕೊತಾನ. ಆದ್ರೆ ಅವನಲ್ಲಿರುವಂತ ಛಲ ಹೋಗಿರಂಗಿಲ್ಲ. ಇನ್ನೊಂದ್ ಸರ್ತಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಾಲ್ಕನೇ ಬಾರಿ ರಾಕೆಟ್ ಲಾಂಚ್ ಲಾಂಚ್ ಮಾಡ್ತಾನ. ಅದು ಸ್ಪೇಸ್ ಹೋಗಿ ಯಶಸ್ವಿಯಾಗಿ ತಲುಪ್ತೈತೆ ಅದು. ಯಾವುದೇ ಒಂದು ವಿಶ್ವದಲ್ಲಿ ಖಾಸಗಿ ಕಂಪನಿ ಸ್ಪೇಸ್ ಸ್ಪೇಸಿಗೆ ಹೋಗಿ ಮುಟ್ಟಿರ್ತಕ್ಕಂಥ ಸಾಧನೆ ಮಾಡಿರ್ತಕ್ಕಂಥ ಕಂಪನಿ ಯಾವ್ದಾದ್ರು ಆಗಿದ್ರೆ ಅದು ಸ್ಪೇಸ್ ಎಕ್ಸ್ ಮಾತ್ರ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಷ್ಟಕ್ಕೆ ಅವ್ನ ಕನಸು ನಿಲ್ಲುವುದಿಲ್ಲ ಸರ್. ನಾನು ಇದಕ್ಕಿಂತ ಹೊಸದಾಗಿ ಏನಾದ್ರು ಮಾಡಬೇಕು ಅಂತ ಹೇಳಿ ಅವನ ಕಲ್ಪನೆ. ಇವತ್ತು ನಾವೆಲ್ಲ ಕಾರ್ಗಳನ್ನು ಉಪಯೋಗಿಸ್ತೀವಿ. ಆ ಕಾರ್ಗಳ ಬಳಕೆ ಎದಕ್ಕಾಗ್ತೀವಿ? ಕಾರ್ಗಳು ಎದ್ರ ಮೇಲೆ ಓಡಾಡ್ತಾವಪ್ಪ ಅಂತಂದ್ರ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ಓಡಾಡ್ತಾವ. ಈ ಒಂದು ಕಲ್ಪನೆ ಏನಪ್ಪಾ ಅಂತಂದ್ರ ನನ್ನ ಕಾರ್ಗಳು ಎಲೆಕ್ಟ್ರಿಸ್ ಎಲೆಕ್ಟ್ರಿಸಿಟಿ ಮೇಲೆ ಓಡಬೇಕು ಅಂತ ಹೇಳಿ ಟೆಸ್ಲಾ ಕಂಪನಿಯನ್ನ ಫಾರ್ಮೇಶನ್ ಮಾಡ್ತಾನ. ಬಹುಶಃ ಈಗ ಬಹಳ ಮಂದಿ ಗೊತ್ತಾಗಿರ್ಬೇಕು ನಾನು ಯಾರ ಬಗ್ಗೆ ಮಾತನಾಡಕತ್ತೀನಿ ಅಂತ ಹೇಳಿ. ಟೆಸ್ಲಾ ಕಂಪನಿ ಮಾಡ್ತಾನ. ಇವತ್ತು ನಾವು ಬಹಳಷ್ಟು ಜನ ಟ್ವಿಟರ್ ಉಪಯೋಗಿಸ್ತೀವಿ, ಅದನ್ನು ಎಕ್ಸ್ ಅಂತ ಕರಿತೀವಿ. ಅದರ ಕಂಪನಿ ಮಾಲೀಕ ಅವ ಅವ ಬೇರೆ ಯಾರು ಅಲ್ಲ, ಎಲಾನ್ ಮಸ್ಕ್ ಅನ್ನೋ ಕಥೆಯನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಡೀ ವಿಶ್ವದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಇವತ್ತು ಎಲಾನ್ ಮಸ್ಕ್ ಅವ. ಅಂದ್ರೆ ನಾನು ಯಾಕೆ ಈ ಮಾತನ್ನು ಹೇಳಿನಿ ಅಂತಂದ್ರ, ಮಕ್ಕಳಲ್ಲಿ ಅಂತ ಶಕ್ತಿ ಇರ್ತೈತಿ. ನಾವು ಅವರನ್ನ ಗುರುತಿಸಿ ಅವರ ಅವರ ಕೆಪಾಸಿಟಿ ಏನೈತಿ ಆ ಒಂದು ನಿಟ್ಟಿನಲ್ಲಿ ಅವರು ಪ್ರೋತ್ಸಾಹ ಮಾಡುವಂತ ಕೆಲಸ ನಾವು ಮಾಡಿದ್ರೆ ಮಾತ್ರ ಆ ಮಗು ಯಶಸ್ವಿಯಾಗಿ ಬರ್ಲಿಕ್ಕೆ ಸಾಧ್ಯ ಐತಿ. ಆ ಮಗುವಿನ ಜೀವನವನ್ನ ರೂಪಿಸ್ಲಿಕ್ಕೆ ಇಬ್ಬರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಒಂದು ಶಾಲೆಯಲ್ಲಿರುವಂತಹ ಶಿಕ್ಷಕರು, ಎರಡನೇದು ಮನೆಯಲ್ಲಿರುವಂತಹ ಪಾಲಕರು. ನೀವಿಬ್ರು ಆ ಮಗುವಿನ ಮೇಲೆ ಲಕ್ಷ್ಯ ಕೊಟ್ಟು ಕೆಲಸ ಮಾಡ್ಲಿಲ್ಲ ಅಂದ್ರ ಆ ಮಗುವಿನ ಜೀವನ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಪಾಲಕರಲ್ಲಿ ನಾನು ವಿನಂತಿ ಮಾಡ್ತೀನಿ, ನೀವು ನಿಮ್ಮ ಮಗುವಿಗೆ ಸಮಯ ಕೊಡಬೇಕು.
ನೀವು ಮಗುವಿಗೆ ಎಷ್ಟು ಸಮಯ ಕೊಡ್ತೀರಿ ಅಷ್ಟು ಮಗುವಿನ ಬಗ್ಗೆ ನಿಮ್ಗೆ ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯ ಐತಿ. ನಿಮ್ಮ ಮಗು ಯಾವುದರಲ್ಲಿ ಚಲೋ ಐತಿ, ಯಾವುದ್ರಲ್ಲಿ ಕೆಟ್ಟ ಐತಿ ಅನ್ನುವಂಥದ್ದು ನಿಮ್ಗೆ ಆ ಮಗುವಿನ ನೋಡಿದಾಗ ಗೊತ್ತಾಕೈತಿ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಸ್ವಾಭಾವಿಕವಾಗಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ, ನಾವು ಮತ್ತೊಮ್ಮೆ ಮತ್ತೊಂದು ಮಗುವಿನ ಜೊತೆ ಕಂಪ್ಯಾರಿಸನ್ ಮಾಡ್ತೀವಿ. ಒಂದು ಮಗುವಿನಲ್ಲಿರುವಂತ ಟ್ಯಾಲೆಂಟ್ ಅನ್ನ ನಾವು ಇನ್ನೊಂದು ಮಗುವಿಗೆ ಹೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಆ ಕೆಲಸ ಯಾವ ಪಾಲಕರು ಕೂಡ ಮಾಡಬಾರ್ದು ಅಂತಕ್ಕಂಥ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೇನೆ. ಇವತ್ತು ನಾ ಎಲಾನ್ ಮಸ್ಕ್ ಅವ್ರ ಕತೆ ಹೇಳಿದ್ದೆ. ನಮ್ಮ ವೇದಿಕೆ ಮೇಲಿರುವಂತ ಮೂಡಲಗಿ ಸರ್ ಸಾಧನೆಯನ್ನು ಸಣ್ಣದಲ್ಲ ಅವರು. ಅವರು ಒಬ್ಬ ಟ್ಯೂಷನ್ ಹೇಳಿ ತಮ್ಮ ಜೀವನವನ್ನು ಸಾಗಿಸ್ತಕ್ಕಂಥ ಒಬ್ರು. ಬರೀ ಟ್ಯೂಷನ್ ನಡೆಸ್ತಿದ್ರು ಅವ್ರು. ಆದ್ರೆ ಅವ್ರು ಅನ್ಕೊಂಡ್ರು, ನನ್ನ ಕೆಪಾಸಿಟಿ ಬರೀ ಟ್ಯೂಷನ್ ನಡೆಸೋದು ಅಷ್ಟೇ ಅಲ್ಲ, ಸಾವಿರಾರು ಮಕ್ಕಳಿಗೆ ಶಿಕ್ಷಣ ಕೊಡುವಂತ ಒಂದು ಶಕ್ತಿ ನನ್ನಲ್ಲಿ ಐತೆ ಅಂತ ಹೇಳಿ ಆ ಸಾಯಿಬಾಬಾನ ಆಶೀರ್ವಾದ, ಸಿದ್ದೇಶ್ವರ ಅವರ ಸಿದ್ದೇಶ್ವರ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಸಾಯಿ ಸಂಕಲ್ಪವನ್ನು ಪ್ರಾರಂಭ ಮಾಡಿ ಇವತ್ತು ಸಾವಿರಾರು ಮಕ್ಕಳ ಒಂದು ಬೆಳಕನ್ನು ಕೊಡ್ಕೊ ಕೊಡ್ತಕ್ಕಂಥ ಒಬ್ಬ ಆ, ಸಂಸ್ಥೆ ಹುಟ್ಟಾಕಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಆಗಿದ್ರೆ ಅದು ನಮ್ಮ ಮೂಡಲಗಿ ಸರ್ ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಮಕ್ಕಳಲ್ಲಿರುವಂತ ಟ್ಯಾಲೆಂಟ್ ಅನ್ನು ಹುಡುಕಿ ನಾವು ಅದನ್ನು ಗುರುತಿಸಿ ಪ್ರೋತ್ಸಾಹಿಸಿದಾಗ ಮಾತ್ರ ಆ ಮಗು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ಇವತ್ತು ಸಾಯಿ ಸಂಕಲ್ಪ ಶಾಲೆ ಹದಿಮೂರು ವರ್ಷದಿಂದ ಬಹಳ ಒಂದು ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಬಂದಿರತಕ್ಕಂಥ ಸಂಸ್ಥೆ ಇದು. ನಾನು ನೋಡ್ತೀನಿ, ನಾನು ಬಹುಶಃ ಇದು ನನ್ನ ಮೂರನೇ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. ಇದಕ್ಕಿಂತ ಮೊದಲು ಕೂಡ ನನ್ನನ್ನು ಇನ್ವೈಟ್ ಮಾಡಿದ್ರು. ಇನ್ನು ಮುಂದೆ ಇನ್ವೈಟ್ ಮಾಡಿದಾಗ ನಾನು ಭಾಗವಹಿಸ್ತೀನಿ. ಯಾಕಂದ್ರೆ ಇದು ಕೂಡ ನಮ್ಮ ಶಾಲೆನೇ. ರಾಯಲ್ ಪ್ಯಾಲೇಸ್ ಶಾಲೆ ಮತ್ತು ಸಾಯಿ ಸಾಯಿ ಸಂಕಲ್ಪ ಶಾಲೆ, ಇವು ಹೆಸರಷ್ಟೇ ಬೇರೆ ಇರ್ಬೋದು, ಆದ್ರೆ ಎರಡೂ ಸಂಸ್ಥೆ ನಮ್ಮನೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಈ ಮಾತುಗಳನ್ನ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೀನಿ. ಹೀಗಾಗಿ ಹೆಚ್ಚಿನ ಸಮಯ ನಾನು ತಗೊಳ್ಳೋದಿಲ್ಲ. ಆದ್ರೆ ಇಷ್ಟೇ, ಆ ಸಾಯಿಬಾಬಾನ ಆಶೀರ್ವಾದದಿಂದ ಈ ಸಂಸ್ಥೆ ಇನ್ನಷ್ಟು ಹೆಮ್ಮರವಾಗಿ ಬೆಳೀಲಿ. ಇವತ್ತೇನು ಸಾವಿರಾರು ಮಕ್ಕಳಿಗೆ ಒಂದು ಬೆಳಕನ್ನು ಕೊಡುವಂತ ಕೆಲಸ ಏನಾಗ್ತಾ ಇದೆ, ಮುಂದಿನ ದಿನಮಾನಗಳಲ್ಲಿ ಲಕ್ಷಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದು ಒಂದು ದಾರಿ ದೀಪ ಆಗ್ತಕ್ಕಂಥ ಸ- ಸಂಸ್ಥೆ ಆಗಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ.
देखी से सीधी हाथ से साली खिला उपमा आई तो आले आले मैं खिलाड़ी अनाड़ी, मैं अनाड़ी तू खिलाड़ी।